ಪ್ರಿಯ ಸ್ನೇಹಿತರೆ ನಮಸ್ಕಾರ. ಕರುನಾಡ ಧ್ವನಿ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಕೂಡ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಇವತ್ತಿನ ಲೋಕಸಭಾ ಅಧಿವೇಶನದಲ್ಲಿ ಮೋದಿಜಿಯವರ ಕೊನೆಯ ಭಾಷಣದ ಝಲಕನ್ನ ನಾನು ಈ ಒಂದು ವಿಡಿಯೋದಲ್ಲಿ ತಮ್ಮ ಮುಂದಿಡ್ತಾ ಇದ್ದೇನೆ. ಮೋದಿಜಿಯವರ ಭಾಷಣದ ಸಮಗ್ರ ವಿವರವನ್ನು ನೋಡಲಿಕ್ಕೆ ಇಚ್ಛೆ ಇದ್ದವರು ಮಾತ್ರ ವಿಡಿಯೋವನ್ನು ಕೊನೆಯವರೆಗೂ ನೋಡಿ ಅಂತೇಳಿ ಹೇಳ್ತಾ, ಮೋದಿಜಿಯವರು ತನ್ನ ಭಾಷಣದ ಉದ್ದಕ್ಕೂ ಸಹ ವಿರೋಧ ಪಕ್ಷಗಳ ವಿರುದ್ಧ ಆರ್ಭಟನೆಯನ್ನು ಮಾಡಿರ್ತಕ್ಕಂಥದ್ದು. ದೇಶವನ್ನ, ಸಮಾಜವನ್ನ ಇನ್ನೂ ಎಷ್ಟು ವಿಭಜನೆಯನ್ನ ಮಾಡ್ತೀರಿ ಅಂತೇಳಿ ಭಾಷಣವನ್ನ ಪ್ರಾರಂಭ ಮಾಡಿದ ಮೋದಿಜಿಯವರು, ವಿರೋಧ ಪಕ್ಷಗಳ ಸ್ಥಾನದಲ್ಲಿ ನೀವು ಇನ್ನೂ ಸಾಕಷ್ಟು ವರ್ಷಗಳ ಕಾಲ ಕುಳಿತುಕೊಳ್ಳಿಕ್ಕೆ ನಿರ್ಧಾರವನ್ನ ಮಾಡಿದರೆ ಅನಿಸ್ತಾ ಇದೆ. ನೀವು ವಿರೋಧ ಪಕ್ಷದಲ್ಲಿ ಇರಲಿಕ್ಕೆ ಏನು ಕೆಲಸ ಮಾಡಬೇಕೋ ಆ ಎಲ್ಲ ಕೆಲಸವನ್ನ ನಾವುಗಳು ಮಾಡ್ತಾ ಇದ್ದೀವಿ ಅಂತೇಳಿ ಮೋದಿಜಿಯವರು ತನ್ನ ಭಾಷಣವನ್ನ ಪ್ರಾರಂಭವನ್ನು ಮಾಡಿರ್ತಕ್ಕಂಥದ್ದು. ಸ್ನೇಹಿತರೆ, ಇದೇ ಎರಡು ಸಾವಿರದ ಇಪ್ಪತ್ನಾಲ್ಕರ ಏಪ್ರಿಲ್ ಅಥವಾ ಮೇ ತಿಂಗಳಲ್ಲಿ ನಡೆಯಲಿರುವ ಲೋಕಸಭಾ ಲೋಕಸಭಾ ಚುನಾವಣೆಯಲ್ಲಿ ಮೂರನೆಯ ಅವಧಿಗೆ ಮತ್ತೆ ಎನ್ ಡಿ ಎ ಸರ್ಕಾರ ಭರ್ಜರಿ ಬಹುಮತದೊಂದಿಗೆ ಅಧಿಕಾರಕ್ಕೆ ಬರಲಿದೆ ಅಂತೇಳಿ ಪ್ರಧಾನಿ ನರೇಂದ್ರ ಮೋದಿಜಿಯವರು ಇವತ್ತಿನ ತನ್ನ ಅವರ ಭಾಷಣದಲ್ಲಿ ಭವಿಷ್ಯವನ್ನು ನುಡಿದಿರ್ತಕ್ಕಂಥದ್ದು. ಬಿಜೆಪಿಗೆ ಮುನ್ನೂರ ಎಪ್ಪತ್ತು ಸ್ಥಾನ ಹಾಗೂ ಎನ್ ಡಿ ಎಗೆ ನಾನೂರು ಐದು ಸ್ಥಾನ ಸಿಗಲಿದೆ ಅಂತೇಳಿ ಪ್ರಧಾನಿ ಮೋದಿಜಿಯವರು ಅಂದಾಜಿಸಿ ಇವತ್ತಿನ ಭಾಷಣದಲ್ಲಿ ಉಲ್ಲೇಖವನ್ನ ಮಾಡಿರ್ತಕ್ಕಂಥದ್ದು. ದೇಶವನ್ನ ಮುಂದಿನ ಸಾವಿರಾರು ವರ್ಷಗಳವರೆಗೆ ಸಮೃದ್ಧಗೊಳಿಸುವಂತಹ ದೃಢ ಹೆಜ್ಜೆಯನ್ನ ಇಡ್ತೀವಿ ಅಂತೇಳಿ ಮೋದಿಜಿಯವರು ತಮ್ಮ ಮೂರನೆಯ ಕಾರ್ಯಾವಧಿಯಲ್ಲಿ ಅತಿ ದೊಡ್ಡ ನಿರ್ಣಯಗಳನ್ನು ನಾವು ಕೈಗೊಳ್ತೇವೆ. ಈ ಮುಂದಿನ ಮೂರನೆಯ ಕಾರ್ಯಾವಧಿಯಲ್ಲಿ ಕೈಗೊಳ್ತಕ್ಕಂತಹ ನಿರ್ಧಾರಗಳು ಮುಂದಿನ ಸಾವಿರಾರು ವರ್ಷಗಳ ಭಾರತದ ಭವಿಷ್ಯಕ್ಕೆ ಭದ್ರ ಬುನಾದಿಯನ್ನ ಹಾಕುತ್ತೆ ಎಂಬತಕ್ಕಂತಹ ಭರವಸೆಯನ್ನ ನಾನು ಇವತ್ತಿನ ದಿನ ದೇಶದ ನಾಗರಿಕರಿಗೆ ಕೊಡ್ತಾ ಇದ್ದೀನಿ ಎಂಬತಕ್ಕಂತಹ ಮಾತನ್ನ ತನ್ನ ಭಾಷಣದಲ್ಲಿ ಉಲ್ಲೇಖವನ್ನ ಮಾಡಿರ್ತಕ್ಕಂಥದ್ದು. ಹಾಗೆ ತನ್ನ ಭಾಷಣದ ಆರ್ಭಟವನ್ನ ಮುಂದುವರಿಸಿದ ಮೋದಿಜಿಯವರು, ಕಾಂಗ್ರೆಸ್ ಪಕ್ಷಕ್ಕೆ ಅತ್ಯುತ್ತಮ ವಿಪಕ್ಷವಾಗುವ ಅವಕಾಶ ಸಿಕ್ಕಿತ್ತು, ಆದರೆ ಕಳೆದ ಹತ್ತು ವರ್ಷಗಳು ಕಳೆದರೂ ಸಹ ಬೇರೆಯವರಿಗೆ ಉತ್ತಮ ನಾಯಕತ್ವವನ್ನು ವಹಿಸಲಿಕ್ಕೆ ಕಾಂಗ್ರೆಸ್ ಬಿಡಲಿಲ್ಲ, ಯುವಕರಿಗೂ ಸಹ ಅವಕಾಶವನ್ನ ಕೊಡಲಿಲ್ಲ ಅಂತೇಳಿ ಪ್ರಧಾನಿ ಮೋದಿಜಿಯವರು ಲೇವಡಿಯನ್ನ ಮಾಡಿರ್ತಕ್ಕಂಥದ್ದು. ಮುಂದಿನ ಚುನಾವಣೆಯಲ್ಲಿ ನಮಗೆ ಇನ್ನೂ ಅತಿ ಹೆಚ್ಚಿನ ಸ್ಥಾನ ಸಿಗಲಿದೆ ಅಂತೇಳಿ ಮೋದಿಜಿಯವರು ಮತ್ತೆ ತಮ್ಮ ಭಾಷಣದ ಆರ್ಭಟವನ್ನು ಮುಂದುವರಿಸಿ ರಾಹುಲ್ ಗಾಂಧಿಯವರ ಬಗ್ಗೆ ಸಣ್ಣದಾಗಿರತಕ್ಕಂತಹ ಒಂದು ಲೇವಡಿಯನ್ನು ಸಹ ಮಾಡ್ತಾ ಹೋಗ್ತಾರೆ.
ಒಂದೇ ಉತ್ಪನ್ನವನ್ನ ಪದೇ ಪದೇ ಲಾಂಚ್ ಮಾಡುವ ಮೂಲಕ ಕಾಂಗ್ರೆಸ್ ತನ್ನ ಅಂಗಡಿಯನ್ನ ಮುಚ್ಚುವಂತಾಯಿತು ಅಂತೇಳಿ ಪರೋಕ್ಷವಾಗಿ ರಾಹುಲ್ ಗಾಂಧೀಜಿಯವರ ಕಾಲೆಳೆದ ಮೋದಿಜಿ ಕುಟುಂಬ ರಾಜಕಾರಣದ ವಿರುದ್ಧ ಕಿಡಿಕಾರಿದ್ದನ್ನು ಕೂಡ ನಾವು ಗಮನಿಸ್ತಾ ಹೋಗ್ಬೋದು. ಕುಟುಂಬದ ರಾಜಕಾರಣದ ವಿರುದ್ಧ ಮತ್ತೊಮ್ಮೆ ತಮ್ಮ ಆಕ್ರೋಶವನ್ನ ಹೊರಹಾಕಿರ್ತಕ್ಕಂಥದ್ದನ್ನು ಕೂಡ ನಾವು ಗಮನಿಸ್ತಾ ಹೋಗ್ಬೋದು. ಕಾಂಗ್ರೆಸ್ ವಿರುದ್ಧ ಸರಣಿಯ ವಾಗ್ದಾಳಿಯಲ್ಲಿ ಕಾಂಗ್ರೆಸ್ ವಿರುದ್ಧ ನಡೆಸಿದ ವಾಗ್ದಾಳಿಯನ್ನ ನಡೆಸಿದ ಪ್ರಧಾನಿ ನರೇಂದ್ರ ಮೋದಿಜಿಯವರು ನಮ್ಮ ದೇಶಕ್ಕೆ ಒಳ್ಳೆಯ ವಿರೋಧ ಪಕ್ಷ ಬೇಕು ಅಂತೇಳಿ ಹೇಳ್ತಾ ಹೋಗ್ತಾರೆ. ಕಾಂಗ್ರೆಸ್ ಪಕ್ಷದ ಕ್ಯಾನ್ಸಲ್ ಸಂಸ್ಕೃತಿ, ಕುಟುಂಬ ರಾಜಕಾರಣ ವಿಪರೀತವಾಗಿದೆ ಅಂತೇಳಿ ಅವರು ತಮ್ಮ ಭಾಷಣದಲ್ಲಿ ಕುಟುಕ್ತಾರೆ. ಕಾಂಗ್ರೆಸ್ ಅಧ್ಯಕ್ಷ ಮಲ್ಲಿಕಾರ್ಜುನ್ ಖರ್ಗೆ ವಿರುದ್ಧ ಆಕ್ರೋಶವನ್ನ ವ್ಯಕ್ತಪಡಿಸಿದ ಪ್ರಧಾನಿ ಮೋದಿ ರಾಹುಲ್ ಗಾಂಧಿ ಅವರ ಪ್ರೀತಿಯ ಅಂಗಡಿಯ ಪ್ರಸ್ತಾಪವನ್ನು ಸಹ ಮಾಡಿರ್ತಕ್ಕಂಥದ್ದು. ಗುಲಾಂ ನಬಿ ಆಜಾದ್ ಅವರನ್ನು ಪಕ್ಷದಿಂದ ಹೊರಗೆ ಹಾಕಿದ್ದೀರಿ ಎಂಬತಕ್ಕಂಥದ್ದನ್ನು ಸಹ ಪ್ರಧಾನಿ ಮೋದಿಜಿಯವರು ತಮ್ಮ ಇವತ್ತಿನ ಭಾಷಣದಲ್ಲಿ ನೆನಪನ್ನ ಮಾಡಿಕೊಂಡ್ರು. ಸ್ನೇಹಿತರೆ, ಹಾಗೆ ಎನ್ ಡಿ ಎ ಸರ್ಕಾರದ ಮೂರನೆಯ ಅವಧಿಯಲ್ಲಿ ಅಂದ್ರೆ ಮೋದಿಜಿಯವರು ಪದೇ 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 ಒತ್ತಿ ಹೇಳ್ತಾ ಇರ್ತಕ್ಕಂಥದ್ದು ಏನು, ಎರಡ್ ಸಾವಿರದ ಇಪ್ಪತ್ನಾಲ್ಕು ಮೇ ಅಥವಾ ಏಪ್ರಿಲ್ನಲ್ಲಿ ಚುನಾವಣೆ ನಡೆಯುತ್ತೆ. ಚುನಾವಣೆ ನಡೆದ ನಂತರ ಎಗೈನ್ ನಾವು ಮೂರನೇ ಬಾರಿಗೆ ಎನ್ ಡಿ ಎ ಸರ್ಕಾರವೇ ಭಾರತದಲ್ಲಿ ಆಡಳಿತಕ್ಕೆ ಬರುತ್ತೆ ಎಂಬತಕ್ಕಂಥದ್ದನ್ನ ಕೂತಿರ್ತಕ್ಕಂತಹ ಎಲ್ಲ ಸಭಿಕರುಗಳಿಗೆ, ಎಲ್ಲ ವಿರೋಧ ಪಕ್ಷದ ನಾಯಕರುಗಳಿಗೆ ಹೇಳ್ತಾ ಇದ್ದಾಗ ಅನಿಸ್ತಾ ಇತ್ತು. ಅವ್ರು ಹೇಳ್ತಾ ಹೋಗ್ತಾರೆ ತನ್ನ ಭಾಷಣವನ್ನು ಮುಂದುವರಿಸ್ತಾ, ಎನ್ ಡಿ ಎ ಸರ್ಕಾರದ ಮೂರನೆಯ ಅವಧಿಯಲ್ಲಿ ಭಾರತ ದೇಶವು ವಿಶ್ವದಲ್ಲೇ ಮೂರನೆಯ ಅತಿ ದೊಡ್ಡ ಆರ್ಥಿಕತೆಯ ರಾಷ್ಟ್ರ ಆಗುತ್ತೆ, ಆ ನಿಟ್ಟಿನಲ್ಲಿ ನಾವು ಕೆಲಸವನ್ನ ಮಾಡ್ತೀವಿ ಎಂಬತಕ್ಕಂಥದ್ದನ್ನು ಹೇಳಿ ತಮ್ಮ ಹತ್ತು ವರ್ಷಗಳ ಕಾರ್ಯಾವಧಿಯಲ್ಲಿ ಭಾರತ ವಿಶ್ವದಲ್ಲೇನೆ ಐದನೆಯ ಅತಿ ದೊಡ್ಡ ಆರ್ಥಿಕ ದೇಶವಾಗಿತ್ತು ಅಂತೇಳಿ ಹೇಳ್ತಾ ಹೋಗ್ತಾರೆ. ಅಂದರೆ ಪ್ರಧಾನಿ ನರೇಂದ್ರ ಮೋದಿಜಿಯವರು ಮೊದಲನೇ ಬಾರಿಗೆ ಪ್ರಧಾನಮಂತ್ರಿಯಾದಾಗ ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಮೊದಲನೇ ಬಾರಿಗೆ ಪ್ರಧಾನಮಂತ್ರಿಯಾದಾಗ ದೇಶದ ಆರ್ಥಿಕತೆಯ ಪರಿಸ್ಥಿತಿ ಯಾವ ಸ್ಥಾನದಲ್ಲಿತ್ತು ಅಂತ ಹೇಳಿದ್ರೆ ಹನ್ನೊಂದನೆಯ ಸ್ಥಾನದಲ್ಲಿ ಇತ್ತು ಎಂಬುದನ್ನು ಸಹ ಪ್ರಧಾನಿ ನರೇಂದ್ರ ಮೋದಿಜಿಯವರು ಇವತ್ತು ನೆನಪನ್ನ ಮಾಡ್ತಾರೆ. ತನ್ನ ಹತ್ತು ವರ್ಷಗಳಲ್ಲಿ ಹನ್ನೊಂದನೇ ಸ್ಥಾನದಿಂದ ಐದನೇ ಸ್ಥಾನಕ್ಕೆ ಅತಿ ದೊಡ್ಡ ಆರ್ಥಿಕ ದೇಶವಾಗಿ ಹೊರಹೊಮ್ಮಿರ್ತಕ್ಕಂತಹ ನಮ್ಮ ಭಾರತ ದೇಶವನ್ನ ನಾನು ಮೂರನೇ ಬಾರಿಗೆ ಅಧಿಕಾರಕ್ಕೆ ಎನ್ ಡಿ ಎ ಪಕ್ಷ ಬಂದ ನಂತರ ವಿಶ್ವದಲ್ಲೇ ಮೂರನೆಯ ಅತಿ ದೊಡ್ಡ ಆರ್ಥಿಕ ರಾಷ್ಟ್ರವನ್ನಾಗಿ ಮಾಡ್ತೀವಿ ಎಂಬತಕ್ಕಂತಹ ಮಾತನ್ನು ಸಹ ಮೋದಿಜಿಯವರು ಹೇಳಿರ್ತಕ್ಕಂಥದ್ದು.
ಹಾಗೆಯೇ ಭಾರತ ದೇಶದ ಪ್ರಗತಿಯನ್ನ ಜಿ ಟ್ವೆಂಟಿ ಸದಸ್ಯ ರಾಷ್ಟ್ರಗಳು ಸಹ ಕೊಂಡಾಡ್ತಾ ಇದ್ದಾವೆ. ದೇಶ ಇಷ್ಟು ದೊಡ್ಡ ಮಟ್ಟದ ಅಭಿವೃದ್ಧಿಯನ್ನ ಸಾಧಿಸುತ್ತೆ ಎಂಬತಕ್ಕಂತಹ ಪರಿಕಲ್ಪನೆ ಕೂಡ ಕಾಂಗ್ರೆಸ್ನವರಿಗೆ ಇರಲಿಲ್ಲ. ಕಳೆದ ನಾಲ್ಕು ತಲೆಮಾರುಗಳಿಂದ, ನಾಲ್ಕು ದಶಕನೂ ಅಲ್ಲ, ನಾಲ್ಕು ತಲೆಮಾರುಗಳು ಕಳೆದರೂ ಸಹ ಕಾಂಗ್ರೆಸ್ ತನ್ನ ಆಡಳಿತದ ದೇ ಆಡಳಿತದಲ್ಲಿ ದೇಶದ ಅಭಿವೃದ್ಧಿಯನ್ನ ಅಭಿವೃದ್ಧಿ ಈ ಮಟ್ಟಕ್ಕೆ ಆಗ್ತಾ ಇರಲಿಲ್ಲ ಎಂಬತಕ್ಕಂತಹ ಮಾತನ್ನ ಮೋದಿಜಿಯವರು ತನ್ನ ಭಾಷಣದ ಉದ್ದಕ್ಕೂ ಕೂಡ ಹೇಳ್ತಾ ಹೋದರು. ನಾವು ಬಡವರಿಗೆ ನಾಲ್ಕು ಕೋಟಿ ಮನೆಗಳನ್ನು ಕಟ್ಟಿದ್ದೇವೆ, ಚರಂಡಿ ವ್ಯವಸ್ಥೆ, ಕುಡಿಯುವ ನೀರಿನ ವ್ಯವಸ್ಥೆಯನ್ನು ಕಲ್ಪಿಸಿದ್ದೇವೆ, ಉಜ್ವಲ್ ಗ್ಯಾಸ್ ಸಿಲಿಂಡರ್ ವಿತರಣೆ ಯೋಜನೆ ಸೇರಿದಂತೆ ಇನ್ನು ಅನೇಕ ಯೋಜನೆಗಳನ್ನು ನಮ್ಮ ಭಾರತೀಯ ನಾಗರಿಕರಿಗೆ ಎನ್ ಡಿ ಎ ಸರ್ಕಾರ ಒದಗಿಸ್ಕೊಟ್ಟಿದೆ. ಕಾಂಗ್ರೆಸ್ ಕಾಲದಲ್ಲಿ ಜಾರಿಯಾಗಲು ಹಲವು ತಲೆಮಾರುಗಳೇ ಬೇಕಾಗಿತ್ತು. ಏನು ಎಲ್ಲ ಯೋಜನೆಗಳನ್ನು ನಾವು ಜಾರಿಗೆ ತಂದಿದ್ದೀವಿ, ಈ ಎಲ್ಲ ಯೋಜನೆಗಳು ಜಾರಿಯಾಗಲಿಕ್ಕೆ ಹಲವಾರು ತಲೆಮಾರುಗಳೇ ಬೇಕಾಗಿತ್ತು ಕಾಂಗ್ರೆಸ್ ಆಡಳಿತದಲ್ಲಿ ಇರ್ತಕ್ಕಂಥ ಸಂದರ್ಭದಲ್ಲಿ ಅಂತೇಳಿ ಹೇಳ್ತಾ, ಏನು ಮಾಜಿ ಪ್ರಧಾನಿ ಮಂತ್ರಿಗಳಾಗಿರ್ತಕ್ಕಂತಹ ಆಗಿದ್ದಂತಹ ಜವಾಹರ್ಲಾಲ್ ನೆಹರು ಮತ್ತೆ ಇಂದಿರಾ ಗಾಂಧೀಜಿಯವರು ಒಮ್ಮೆ ಭಾರತೀಯರನ್ನ ಟೀಕೆಯನ್ನ ಮಾಡ್ತಾರೆ. ಏನ್ ಟೀಕೆಯನ್ನ ಮಾಡ್ತಾರೆ ಅಂತ ಹೇಳಿದ್ರೆ, ಭಾರತೀಯರು ಸೋಮಾರಿಗಳು, ಅವರು ಕೆಲಸವನ್ನ ಜಾಸ್ತಿ ಜಾಸ್ತಿ ಮಾಡೋದಿಲ್ಲ, ಜಾಸ್ತಿ ಕೆಲಸವನ್ನ ಮಾಡಲಿಕ್ಕೆ ಭಾರತೀಯರಿಗೆ ಆಗೋದಿಲ್ಲ ಅಂತೇಳಿ ಮಾಜಿ ಪ್ರಧಾನಿಗಳಾಗಿರ್ತಕ್ಕಂತಹ ಜವಾಹರ್ಲಾಲ್ ನೆಹರು ಅವರು ಹಾಗೂ ಇಂದಿರಾ ಗಾಂಧೀಜಿಯವರು ಟೀಕೆಯನ್ನ ಮಾಡಿರ್ತಕ್ಕಂಥದ್ದನ್ನು ನಾವು ನೋಡ್ತಾ ಹೋಗ್ಬೋದು. ಆ ಒಂದು ಟೀಕೆಯನ್ನ ಇವತ್ತಿನ ಲೋಕಸಭಾ ಅಧಿವೇಶನದಲ್ಲಿ, ಕೊನೆಯ ಅಧಿವೇಶನದಲ್ಲಿ ನೆನಪು ಮಾಡಿಕೊಂಡಿರ್ತಕ್ಕಂತಹ ಮೋದಿಜಿ, ಮಾಜಿ ಪ್ರಧಾನಿಗಳು ಭಾರತೀಯರನ್ನ ಸೋಮಾರಿಗಳು ಅಂತೇಳಿ ಕರೆದ್ರು, ಜಾಸ್ತಿ ಕೆಲಸವನ್ನ ಮಾಡೋದಿಲ್ಲ ಅಂತ ಹೇಳಿದ್ರು. ಐರೋಪ್ಯ ದೇಶಗಳು ಚೀನಾಗೆ ಹೋಲಿಸಿದ್ರೆ ನಾವು ಹೆಚ್ಚು ಶ್ರಮ ಪಡೋದಿಲ್ಲ ಅಂತೇಳಿ ಹೇಳುವ ಮೂಲಕ ಭಾರತೀಯ ಜನತೆಯನ್ನ, ದೇಶದ ಜನರನ್ನ ಅವಮಾನವನ್ನ ಮಾಡಿದ್ರು. ಹಾಗೆ ನಾವು ಅಲ್ಪ ತೃಪ್ತರು ಅಂತೇಳಿ ಕೂಡ ಹೇಳಿಕೆಯನ್ನ ಕೊಟ್ಟಿದ್ದನ್ನ ಇವರು ಇವತ್ತಿನ ದಿನ ನೆನಪು ಮಾಡಿರ್ತಕ್ಕಂಥದ್ದು. ಇವೆಲ್ಲವೂ ಕಾಂಗ್ರೆಸ್ಗೆ ಅನುಸ ಅನ್ವಯಿಸುವ ವಿಚಾರ ಆಗಿದೆ. ಏನವರು ಲೇಜಿ ಅಂತ ಹೇಳಿದ್ರು, ಕೆಲಸ ಜಾಸ್ತಿ ಮಾಡಲ್ಲ ಅಂತ ಹೇಳಿದ್ರು, ಇದೆಲ್ಲದೂ ಕೂಡ ಕಾಂಗ್ರೆಸ್ಗೆ ಅನ್ವಯಿಸುವ ವಿಚಾರ ಅಂತೇಳಿ ಮತ್ತೆ ಕಾಂಗ್ರೆಸ್ಸಿಗರನ್ನ ಟೀಕೆಯನ್ನ ಮಾಡ್ತಾ ದೇಶವಾಸಿಗಳನ್ನ ದೌರ್ಬಲ್ಯಗೊಳಿಸುವುದೇ ಕಾಂಗ್ರೆಸ್ನ ಉದ್ದೇಶ ಅಂತೇಳಿ ನರೇಂದ್ರ ಮೋದಿಜಿಯವರು ಕಿಡಿಕಾರಿ ಕಿಡಿಕಾರಿರ್ತಕ್ಕಂಥದ್ದು. ಹಾಗೆ ತನ್ನ ಭಾಷಣವನ್ನು ಮುಂದುವರಿಸ್ತಾ I N D I A India ಮೈತ್ರಿಕೂಟದ ಬಗ್ಗೆ ಲೇವಡಿಯನ್ನು ಸಹ ಮಾಡ್ತಾರೆ. ವಿರೋಧ ಪಕ್ಷಗಳ I N D I A ಮೈತ್ರಿಕೂಟದಲ್ಲಿ ಒಂದು ಪಕ್ಷದ ಬಗ್ಗೆ ಮತ್ತೊಂದು ಪಕ್ಷಕ್ಕೆ ವಿಶ್ವಾಸವೇ ಇಲ್ಲ.
ಹೀಗಿರುವಾಗ ದೇಶದ ಜನರ ಮೇಲೆ ಹೇಗೆ ನಂಬಿಕೆ ಇರುತ್ತೆ ಅಂತೇಳಿ ಪ್ರಶ್ನೆಯನ್ನ ಮಾಡಿ, ತಮ್ಮ ಸರ್ಕಾರದ ಮೊದಲ ಅವಧಿಯಲ್ಲಿ ಯು ಪಿ ಎ ತೋಡಿದ್ದ ಗುಂಡಿಗಳನ್ನೇ ಮುಚ್ಚಿದೆವು, ಎರಡನೆಯ ಅವಧಿಯಲ್ಲಿ ನವಭಾರತಕ್ಕೆ ಬುನಾದಿಯನ್ನು ಹಾಕಿದ್ದೇವೆ, ಮೂರನೆಯ ಅವಧಿಯಲ್ಲಿ ಅಭಿವೃದ್ಧಿ ಹೊಂದಿದ ಭಾರತವನ್ನ ನಿರ್ಮಾಣವನ್ನ ಮಾಡ್ತೇವೆ ಅಂತೇಳಿ ನರೇಂದ್ರ ಮೋದಿಜಿಯವರು ಹೇಳಿರ್ತಕ್ಕಂಥದ್ದು. ಈ ಎಲ್ಲ ಹೇಳಿಕೆಗಳನ್ನು ಹೇಳ್ತಾ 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 ವಿರೋಧ ಪಕ್ಷಗಳು ಕೋಲಾಹಲವನ್ನ ಏನೋ ಲೋಕಸಭೆಯಲ್ಲಿ ಎಬ್ಬಿಸ್ತಾರೆ. ಅದರ ನಡುವೆನೇ ಮತ್ತೆ ಪ್ರಧಾನಿ ನರೇಂದ್ರ ಮೋದಿಜಿಯವರು ಭಾಷಣವನ್ನ ಮುಂದುವರಿಸ್ತಾ, ಭಾಷಣದ ಉದ್ದಕ್ಕೂ ಸಹ ಕಾಂಗ್ರೆಸ್ ಸೇರಿದಂತೆ ವಿಪಕ್ಷಗಳ ಸದಸ್ಯರು ತೀವ್ರ ಏನೋ ಕೋಲಾಹಲವನ್ನು ನಡೆಸ್ತಾರೆ, ಘೋಷಣೆಯನ್ನು ಕೂಗ್ತಾರೆ. ಲೋಕಸಭಾಧ್ಯಕ್ಷ ಓಂ ಬಿರ್ಲಾರವರು ವಿಪಕ್ಷಗಳ ನಡೆಗೆ ಬೇಸರವನ್ನ ವ್ಯಕ್ತಪಡಿಸ್ತಾರೆ. ಇದರ ನಡುವಲ್ಲೇ ಮೋದಿಜಿಯವರು ಸರ್ಕಾರದ ಕಳೆದ ಹತ್ತು ವರ್ಷಗಳ ಸಾಧನೆಗಳನ್ನ ಅವರ ಒಂದು ಕೋಲಾಹಲಕ್ಕೆ, ಅವರ ಒಂದು ಗಲಭೆಗೆ ವಿಚಲಿತರಾಗದೆ ತನ್ನ ಹತ್ತು ವರ್ಷದ ಸಾಧನೆಗಳನ್ನ ವಿವರವನ್ನ ಜನಗಳ ಮುಂದೆ ಇಡ್ತಕ್ಕಂತಹ ಕೆಲಸವನ್ನ ಲೋಕಸಭೆಯ ತಮ್ಮ ಕೊನೆಯ ಭಾಷಣದಲ್ಲಿ ಇಡ್ತಕ್ಕಂತಹ ಕೆಲಸವನ್ನ ಪ್ರಧಾನಿ ನರೇಂದ್ರ ಮೋದಿಜಿಯವರು ಮಾಡಿದರು. ಆರ್ಟಿಕಲ್ ಮುನ್ನೂರ ಎಪ್ಪತ್ತರ ರದ್ದತಿ, ಜಿ ಎಸ್ ಟಿಯನ್ನ ಜಾರಿಗೆ ತಂದಿರತಕ್ಕಂಥದ್ದು, ವಂದೇ ಭಾರತ್ ರೈಲು, ಆಯುಷ್ಮಾನ್ ಭಾರತ, ರಾಮ ಮಂದಿರ ನಿರ್ಮಾಣ ಸೇರಿದಂತೆ ಅನೇಕ ವಿಷಯಗಳನ್ನು ಮೋದಿಜಿಯವರು ತಮ್ಮ ಭಾಷಣದಲ್ಲಿ ಪ್ರಸ್ತಾಪವನ್ನು ಮಾಡಿ ವಿರೋಧ ಪಕ್ಷಗಳನ್ನು ಪದೇ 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 ತಿವಿತಾನೇ ಇದ್ರು. ಹಾಗೆಯೇ ಸ್ನೇಹಿತರೆ, ಇದಿಷ್ಟು ಈ ಹೊತ್ತಿನ ಸುದ್ದಿಯಾಗಿರುತ್ತೆ. ಏನು ಪ್ರಧಾನಿ ನರೇಂದ್ರ ಮೋದಿಜಿಯವರ ಎರಡನೆಯ ಅವಧಿಯ ಎನ್ ಡಿ ಎ ಸರ್ಕಾರ ಇನ್ನೇನು ಕೊನೆಗೊಳ್ಳುತ್ತೆ. ಏಪ್ರಿಲ್ ಅಥವಾ ಮೇ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಹೇಗೇನು ಎಲೆಕ್ಷನ್ ಬರುತ್ತೆ. ಲೋಕಸಭೆಯಲ್ಲಿ ಪ್ರಧಾನಿ ನರೇಂದ್ರ ಮೋದಿ ಮೋದಿಜಿಯವರು ಹೇಳ್ತಾ ಇರ್ತಕ್ಕಂಥ ಮತ್ತೆ ಹೇಗೆ ನಾವು ಎನ್ ಡಿ ಎ ಸರ್ಕಾರ ಜಾರಿಗೆ ಬರುತ್ತೆ, ಮತ್ತೆ ನಾವು ಬಿ ಜೆ ಪಿ ಜಾರಿಗೆ ಬಂದು ದೇಶವನ್ನು ಮತ್ತೆ ಮೂರನೆಯ ಆರ್ಥಿಕ ದೊಡ್ಡ ರಾಷ್ಟ್ರವನ್ನಿಗೆ ಮಾಡ್ತೀವಿ ಅಂತೇಳಿ ತನ್ನ ಭಾಷಣದಕ್ಕೂ ಸಹ ಹೇಳ್ತಾ ಹೋಗ್ತಾರೆ. ಯಾರು ಅಧಿಕಾರಕ್ಕೆ ಬರಬೇಕು, ಯಾರು ಅಧಿಕಾರಕ್ಕೆ ಬರಬಾರ್ದು, ಯಾರು ಜನ ನಿರ್ಧಾರವನ್ನ ಮಾಡ್ತಾರೆ, ಇದೆಲ್ಲದಕ್ಕೂ ಉತ್ತರ ಮೇ ಆರು ಜೂನ್ ತಿಂಗಳಲ್ಲಿ ಸಿಗುತ್ತೆ ಅಂತೇಳಿ ಹೇಳ್ತಾ, ವಿಡಿಯೋ ನೋಡಿದ್ದಕ್ಕಾಗಿ ತಮ್ಮೆಲ್ಲರಿಗೂ ಕೂಡ ಪ್ರೀತಿಯ ಧನ್ಯವಾದಗಳು. ಇದೇ ರೀತಿಯಾಗಿರ್ತಕ್ಕಂತಹ ಅತಿ ಉಪಯುಕ್ತ ಮಾಹಿತಿಯೊಂದಿಗೆ ನಾನು ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿಯವರೆಗೂ ತಮ್ಮೆಲ್ಲರಿಗೂ ಕೂಡ ಪ್ರೀತಿಯ ನಮಸ್ಕಾರ. Stay tune. Thank you.